ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. 77ನೆಯ ಸ್ವತಂತ್ರ ರಿಪಬ್ಲಿಕ್ ಡೇ ಧ್ವಜವನ್ನು ಈಗ ತಾನೇ ಹಾರಿಸಿ ನಿಮ್ಮ ಮುಂದೆ ನಿಂತಿದ್ದೇನೆ. ಆ ಧ್ವಜ ಮೇಲೆ ಹೇರ್ತಾ ಇರುವಾಗ ಮನಸ್ಸಿಗೆ ಎಷ್ಟು ಒಂದು ಸಂತೋಷ ಆಗ್ತಾ ಇತ್ತು ಅನ್ನೋದು ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಅದು ಕೇವಲ ಒಂದು ಬಟ್ಟೆ ಅಲ್ಲ, ಆ ಧ್ವಜದಲ್ಲಿ ಇನ್ನಷ್ಟು ಅರ್ಥ ಇದೆ. ಆ ಧ್ವಜ ಹೇಗೆ ನಮಗೆ ಸಿಕ್ತು, ಈ ಧ್ವಜವನ್ನು ಹಾರಿಸುವಂಥ ಅಧಿಕಾರ ಹೇಗೆ ನಮಗೆ ಬಂತು ಅನ್ನೋದನ್ನ ಪ್ರತಿಯೊಬ್ಬರು ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ಇವತ್ತಿನ ದಿವಸಕ್ಕೆ ಏನಾದರೂ ನಾವು ಭಾರತೀಯರಾಗಿ, ಹೆಮ್ಮೆಯ ಭಾರತೀಯರಾಗಿ ನಾವು ಕೂಡ ಏನಾದರೂ ಕೊಡುಗೆ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಸಾವಿರಾರು ಜನ ತ್ಯಾಗ ಬಲಿದಾನದ ಮುಖಾಂತರ ಈ ಒಂದು ಸ್ವಾತಂತ್ರ್ಯ ನಮಗೆ ಸಿಕ್ಕಿರೋದು. ನಾವೆಲ್ಲ ಗುಲಾಮರಾಗಿದ್ವಿ ಅನ್ನೋದನ್ನ ಇವತ್ತು ಮಾತ್ರ ನೆನೆಸ್ಕೊಂಡ್ರೆ ಸಾಕಾಗಲ್ಲ. ಯಾಕೆಂದ್ರೆ ಈ ಸ್ವತಂತ್ರ ಅನ್ನೋದು ಎಷ್ಟು ಕಷ್ಟಪಟ್ಟು ನಮ್ಮ ದೇಶಕ್ಕೆ ಬಂದಿದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಸಮಾನರಾಗಿ ನಾವೆಲ್ಲ ಜೊತೆಯಲ್ಲಿದ್ರೆ ಅದು ನಮ್ಮ ದೇಶದ ಸಂವಿಧಾನ. ಆ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಹಾಗೆ ಸುಮಾರು ನಾಯಕರುಗಳು, ನಮ್ಮ ಬಾಪೂಜಿ ಮಹಾತ್ಮ ಗಾಂಧಿ ಅವರು ಇರ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಸರ್ದಾರ್ ಪಟೇಲ್ ಅವರು ಇರ್ಬೋದು, ಮೌಲಾನಾ ಆಜಾದ್ ಅವರು ಇರ್ಬೋದು, ಈ ತರ ಸುಮಾರು ನಾಯಕರುಗಳು ಸೇರಿ ಒಂದು ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟು ನಾವೆಲ್ಲರೂ ಸಮಾನರು, ನಮ್ಮಲ್ಲಿ ವ್ಯತ್ಯಾಸ ಇಲ್ಲ, ನಾವು ಭಾರತೀಯರು ಅನ್ನೋದನ್ನ ಕೇವಲ ಮಾತಿಂದ ಅಲ್ಲ, ಪ್ರತಿದಿನ ನಮ್ಮ ಜೀವನದಲ್ಲಿ ಅದು ಬರ್ತಾ ಇದೆ, ಅದನ್ನ ತಗೊಂಡು ಹೋಗ್ತಾ ಇದ್ದೀವಿ, ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಸಂವಿಧಾನದ ಮುಖಾಂತರ ಕೀಳಿಲ್ಲ ಮೇಲಿಲ್ಲ, ದೊಡ್ಡವರಿಲ್ಲ ಚಿಕ್ಕವರಿಲ್ಲ, ಎಲ್ಲರೂ ಸಮಾನರು, ಎಲ್ಲರೂ ಭಾರತೀಯರು ಅನ್ನೋದನ್ನ ನಮ್ಮ ಮುಂದೆ ಪ್ರತಿನಿತ್ಯ ಹೇಳ್ತಾ ಇರುವಂಥದ್ದು ನಿಮ್ಮ ಮನಸಾಕ್ಷಿ ಆಗ್ಬೇಕಾಗಿದೆ.
ನಾವು ಕೇವಲ ಇವತ್ತೊಂದು ದಿವಸ ಮಾತ್ರ ಈ ಹಬ್ಬವನ್ನು ಆಚರಣೆ ಮಾಡಿ ರಜಾ ಇವತ್ತು ಒಂದು ತಿಂಡಿ ತಿಂದ್ಬಿಟ್ಟು ಮನೆಗೆ ಹೋಗ್ತೀವಿ ಅಂದ್ರೆ ಆಗಲ್ಲ. ಈ ಪ್ರತಿದಿನ ಈ ದೇಶಕ್ಕೋಸ್ಕರ ನಾವು ಏನ್ ಮಾಡ್ಬೋದು ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕು. ನಮ್ಮ ಹಿಂದೆ ಇದ್ದಂಥವರು ದೇಶಕ್ಕೋಸ್ಕರ ತ್ಯಾಗ ಬಲಿದಾನಗಳನ್ನ ಮಾಡಿ ಸ್ವಾತಂತ್ರ್ಯವನ್ನ ತಂದು ಕೊಟ್ಟರು. ಈ ಸ್ವಾತಂತ್ರ್ಯವನ್ನ ಯಾವ ರೀತಿಯಲ್ಲಿ ನಾವು ಕಾಪಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಕೇವಲ ಒಂದು ಆಚರಣೆಗೆ ಮಾತ್ರ ಅಲ್ಲ, ದಿನನಿತ್ಯದ ಜೀವನದಲ್ಲಿ ಇವತ್ತು ಕೂಡ ಸುಮಾರು ಜನ ಸ್ವತಂತ್ರ ಭಾರತದಲ್ಲೂ ಕಷ್ಟಪಡ್ತಾ ಇದ್ದಾರೆ, ಗುಲಾಮರಾಗಿ ಬದುಕ್ತಾ ಇದ್ದಾರೆ. ಅವರನ್ನ ಮತ್ತೆ ಸ್ವತಂತ್ರಕ್ಕೆ ತರುವಂತ ಕೆಲಸ ನಿಮ್ದೆಲ್ಲರದು ಆಗಿದೆ. ನೀವು ಮಾಡುವಂತ ಕೆಲಸ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಏನು ಅಭಿವೃದ್ಧಿ ಪ್ರಾಧಿಕಾರ ಯಾವ ರೀತಿಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ, ಯಾವ ರೀತಿಯಲ್ಲಿ ನಮ್ಮ ಕೊಡುಗೆ ಈ ದೇಶಕ್ಕೋಸ್ಕರ ಇರುತ್ತೆ ಅನ್ನೋದನ್ನ ಪ್ರತಿಯೊಬ್ಬರು ನಾವು ಆಲೋಚನೆ ಮಾಡಬೇಕು. ನಮಗೆ ಅವಕಾಶ ಇದೆ ಮತ್ತೆ ಈ ದೇಶಕ್ಕೋಸ್ಕರ ಕೊಡುಗೆ ಕೊಡ್ಲಿಕ್ಕೆ, ಅದನ್ನ ಸರಿಯಾದಂಥ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ನಾವು. ಎಲ್ರಿಗೂ ಅವಕಾಶ ಸಿಗೋದಿಲ್ಲ. ಕೆಲವರು ಕೇವಲ ತಗೊಳ್ಳೋದ್ರಲ್ಲಿ ಮಾತ್ರ ಇರ್ತಾರೆ. ನನಗೇನ್ ಸಿಗುತ್ತೆ, ನನಗೇನ್ ಸಿಗುತ್ತೆ, ನನಗೇನ್ ಸಿಗುತ್ತೆ, ನನಗೆ ಪೆನ್ಷನ್ ಸಿಕ್ಕಿಲ್ಲ, ಕೆಲಸ ಸಿಕ್ಕಿಲ್ಲ, ನನಗೆ ಅದು ಸಿಕ್ಕಿಲ್ಲ, ಬರೀ ಪಟ್ಟಿ ನೀವು ಮಾಡ್ತೀರಾ. ಆಗ ನೀವು ನಿಮ್ಮ ಮನಸಾಕ್ಷಿಯನ್ನ ಕೇಳಿ, ನಾನು ಏನು ಈ ದೇಶಕ್ಕೆ ಕೊಡ್ತಾ ಇದ್ದೀನಿ, ನಾನೇನು ಈ ಭಾರತೀಯರಿಗೆ ನಾನೇನ್ ಮಾಡ್ತಾ ಇದ್ದೀನಿ ಅಂತ ಒಂದೇ ಒಂದು ಕ್ಷಣ ಆಲೋಚನೆ ಮಾಡಿದ್ರೆ ನಿಮ್ಮಲ್ಲಿ ಒಂದು ಬದಲಾವಣೆ ಬರ್ಲಿಕ್ಕೆ ಸಾಧ್ಯ. ಇವತ್ತು ಈ ದೇಶ ಭ್ರಷ್ಟಾಚಾರ ಹಾಗೆ ಸುಮಾರು ವಿಚಾರಗಳಲ್ಲಿ ಕಷ್ಟಪಡ್ತಾ ಇದ್ದೀವಿ, ಹೋರಾಟ ನಡೀತಾನೆ ಇದೆ. ಇವುಗಳನ್ನ ಎದುರಿಸಬೇಕಾದ್ರೆ ನಿಜವಾದ ಸ್ವಾತಂತ್ರ್ಯವನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಕೇವಲ ಇದೊಂದು ಆಚಾರ ಅಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ಇದು ಪ್ರತಿನಿತ್ಯ ಜೀವನದಲ್ಲಿ ಒಂದು ಮಾರ್ಗದರ್ಶನ ಆಗ್ಬೇಕು. ಸಂವಿಧಾನವನ್ನ ಎತ್ತಿ ಹಿಡಿಯುವಂಥವ್ರು ನಾವು ಆಗ್ಬೇಕು, ಸಮಾನತೆಯನ್ನ ಕೊಡುವಂಥವ್ರು ನಾವು ಆಗ್ಬೇಕು, ಪ್ರತಿಯೊಬ್ಬ ಭಾರತೀಯನನ್ನ ಪ್ರೀತಿಸೋರು ನಾವು ಆಗ್ಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಹಾಗೆ ನಿನ್ನೆ ತಾನೇ ಡಾವೋಸಿಂದ ಬಂದಿದ್ದೀನಿ. ಬಿಡಿಎಗೆ ಒಂದು ಧನ್ಯವಾದ. ಯಾಕೆಂದ್ರೆ ನನಗೊಂದು ಅವಕಾಶ ಬಿಡಿಎ ಮುಖಾಂತರ ಅಧ್ಯಕ್ಷನಾಗಿರೋದ್ರಿಂದ ಡಾವೋಸ್ಗೆ ಹೋಗ್ಲಿಕ್ಕೆ ಅವಕಾಶ ಸಿಕ್ತು. ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ ಪ್ರಾಧಿಕಾರ ಎಲ್ಲ ರೀತಿಯಲ್ಲೂ ತಯಾರಾಗಿದೆ. ಬೆಂಗಳೂರಿಗೆ ಬನ್ನಿ, ನಿಮಗೇನಾಗಬೇಕು ಅದನ್ನ ನಾವಿಲ್ಲಿ ಮಾಡ್ಕೊಡ್ತೀವಿ ಅನ್ನೋ ಸಂದೇಶವನ್ನ ಅಲ್ಲಿ ಕೊಡುವಂತ ಕೆಲಸ ಕೂಡ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆ ನನ್ನ ಮಾತುಗಳು ನಿಮ್ಮ ಮೇಲಿರುವಂಥ ವಿಶ್ವಾಸ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಕೇವಲ ಅಧ್ಯಕ್ಷನಾಗಿ ನಾನು ಮಾತ್ರ ಮಾಡ್ಲಿಕ್ಕೆ ಸಾಧ್ಯವಾಗುವಂಥದ್ದಲ್ಲ, ನಾವೆಲ್ಲರೂ ಸೇರಿದಾಗ ಮಾತ್ರ ಅದು ಮಾಡ್ಲಿಕ್ಕೆ ಆಗೋದು ಅನ್ನೋದನ್ನ ನಿಮಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹಾಗಾಗಿ ಸ್ವತಃ ನಮ್ಮ ಗಣರಾಜ್ಯೋತ್ಸವ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಗಣರಾಜ್ಯೋತ್ಸವದ ದಿವಸ ತಾವೆಲ್ಲ ಒಂದು ಶಪಥವನ್ನ ತಗೊಂಡು ನಾವು ಈ ಭಾರತಕ್ಕೆ ಹೆಮ್ಮೆ ತರುವಂತ ರೀತಿಯಲ್ಲಿ ನಮ್ಮ ಜೀವನ, ನಮ್ಮ ಕೆಲಸ ಇರುತ್ತೆ ಅನ್ನೋ ಒಂದು ಶಪಥ ನೀವೇ ನಿಮ್ಮ ಮನಸ್ಸೊಳಗಡೆ ತಗೋಬೇಕು. ಯಾಕೆಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನಸ್ಸಿದೆ ಅಲ್ಲ, ಅದು ಪ್ರತಿ ನಿಮಿಷ ಪ್ರತಿ ಸೆಕೆಂಡು ನಮ್ಮ ಮನಸ್ಸು ಹೋರಾಟ ಮಾಡ್ತಾನೇ ಇರುತ್ತೆ. ಕೆಟ್ಟದ್ದು ಮನಸ್ಸಲ್ಲಿ ಒಳ್ಳೇದನ್ನ ಮುಗಿಸೋ ಅಂತ ಕೆಲಸ ಮಾಡುತ್ತೆ, ಒಳ್ಳೇದು ಕೆಟ್ಟದನ್ನ ಮುಗಿಸೋ ಅಂತ ಕೆಲಸ ಮಾಡ್ತಾ ಇರುತ್ತೆ. ಯಾವಾಗ ಕೆಟ್ಟದನ್ನ ನಿಮ್ಮ ಮನಸ್ಸೊಳಗಡೆ ನೀವು ಮುಗಿಸ್ತೀರಿ, ಆಗ್ಲೇ ನೀವು ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಬೇರೆಯವರು ಹೇಳಿ ಅಲ್ಲ, ಅಧ್ಯಕ್ಷ ನಾನು ಹೇಳಿ ಅಲ್ಲ, ನಿಮ್ಮ ಮನಸ್ಸು ನಿಮಗೇನು ಹೇಳುತ್ತೆ ಅನ್ನೋದು ಬಹಳ ಪ್ರಾಮುಖ್ಯತೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾನು ಹೆಮ್ಮೆಯ ಭಾರತೀಯ, ಈ ದೇಶಕ್ಕೋಸ್ಕರ ನನ್ನ ಕೊಡುಗೆ ಕೂಡ ಇರಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಮುಂದುವರಿಯೋಣ ಅಂತ ಹೇಳಿ, ಪ್ರತಿ ವರ್ಷದ ಹಾಗೆ ಈ ಒಂದು ಬಹಳ ಸಂತೋಷದ ದಿವಸ ನನಗೂ ಬಿಡಿಎ ಅವಕಾಶ ಮಾಡಿಕೊಡ್ತಾ ಇರುವಂಥದ್ದು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇನ್ನೂ ನೂರಾರು ವರ್ಷ ಇದೇ ರೀತಿಯಲ್ಲಿ ಮುಂದುವರಿಯಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತಾ, ಜೈ ಹಿಂದ್.